ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಖಾಸಗಿ ಕಾಲೇಜುಗಳಿಂದ ವಿಶ್ವವಿದ್ಯಾಲಯದವರು ಹೇಗೆಂದರೆ ಹಾಗೆ ಹಣ ವಸೂಲಿ ಮಾಡುತ್ತಾರೆ. ಇದರಿಂದ ಮಕ್ಕಳಿಗೆ ವೃಥಾ ತೊಂದರೆಯಾಗುತ್ತದೆ. ಇದನ್ನು ವಿಶ್ವವಿದ್ಯಾಲಯದಲ್ಲಿ ಕರೆದ ಸಭೆಯಲ್ಲಿ ಗಮನಕ್ಕೆ ತಂದರೆ ಕಾಲೇಜುಗಳಿಗೆ ಕಿರುಕುಳ ಕೊಡಲಾಯಿತು ಎಂದು ರಾಯಚೂರು ಯಾದಗಿರಿ ಖಾಸಗಿ ಪದವಿ ಕಾಲೇಜುಗಳ ಅಧ್ಯಕ್ಷ ಥಾಮಸ್ ಬೆಂಜಿಮಿನ್ ಹೇಳಿದರು. ಅವರಿಂದು ನಗರದ ಎಸ್ಎಸ್ಆರ್ಜಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಜಿಎಸ್ಟಿ ಕುರಿತಂತೆ ಚರ್ಚಿಸುವ ಸಭೆಯಲ್ಲಿ ಮಾತನಾಡಿದರು. ವಿಶ್ವವಿದ್ಯಾಲಯದವರು ಹೇಗೆ ಖಾಸಗಿ ಕಾಲೇಜುಗಳಿಂದ ಹಣವನ್ನು ವಸೂಲಿ ಮಾಡುತ್ತಾರೆ ಎಂಬುದನ್ನು ದಾಖಲೆ ಪ್ರದರ್ಶಿಸಿದ ಅವರು, ವಿಶ್ವವಿದ್ಯಾಲಯದವರು ಅನವಶ್ಯಕವಾಗಿ ಕೇಳುವ ಹಣದ ಕುರಿತು ಕಾಲೇಜಿನವರು ಪ್ರಶ್ನಿಸುವಂತಾಗಬೇಕೆಂದರು.
ಆಗಿದೆ ಅಂತ ನಾನು ಪರಿಗಣಿಸಿ ಇದಕ್ಕೆ ಸಂಬಂಧಪಟ್ಟಂಥ ಕೆಲವು ದಾಖಲಾತಿಗಳನ್ನು ತೆಗೆದುಕೊಂಡು ಬಂದಿದ್ದೀನಿ ಇವತ್ತು.
ಸ್ವಲ್ಪ ಹಿನ್ನೆಲೆ ಹೋಗ್ತೀನಿ. 2021-22ನೇ ಇಸ್ವಿನಲ್ಲಿ ಇದೇ GST order ಮಾಡಿದ್ರು. ಇದೇ ನಮ್ಮ ವಿಶ್ವವಿದ್ಯಾಲಯದಿಂದ ಆದೇಶ ಹೊರಡಿಸಿದ್ರು. ಅದು ಕೆಲವರು ಗೊತ್ತಿರ್ಬೋದು ಅನಿಸ್ತದ, ಪ್ರಾಂಶುಪಾಲರಾಗಿ ಕೆಲಸ ಮಾಡಿದಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಬಂದಿತ್ತು ಅದು. ಅವತ್ತು ಕೂಡ ನಮ್ಮ ಅಸೋಸಿಯೇಷನ್ ಕಡೆಯಿಂದ ಅದನ್ನು ನಾವು ಅಬ್ಜೆಕ್ಷನ್ ಮಾಡಿದ್ವಿ. ಮಾಡಿದ ತಕ್ಷಣ ಅದ್ರ ವಿಚಾರ ಏನಂತ ಎತ್ಕೊಂಡು ಅದನ್ನು ಮುನ್ನೆಲೆಗೆ ತಂದಾಗ ಅದನ್ನೆಲ್ಲ ಸಂಬಂಧಪಟ್ಟಿದ್ದು ಎಲ್ಲ ನಾವು ಮಾಡಿದ್ವಿ. ಅವತ್ತೊಂದು ನಾವು ಕೇಳಿದ್ವಿ, ನಮಗೊಂದು ಆದೇಶ ಹೊರಡಿಸ್ರಿ ಅಂತ ಹೇಳಿದ್ವಿ. ಅದೇ ಟೈಮ್ನಲ್ಲಿ ಒಂದು ಆದೇಶಗಳನ್ನ ಹೊರಡಿಸಿದ್ರು. ಇದು ಬಂದು 2021-22ನೇ ಸಾಲಿನ ಆದೇಶಗಳು. ಅಂದರೆ ಪ್ರತಿ ವರ್ಷ ಈ ಗೈಡ್ಲೈನ್ಸು ಮತ್ತು ಈ ಆದೇಶಗಳು ಇಲ್ದಾರ್ದೆ ನಾವು ಕಾಲೇಜನ್ನ ನಡ್ಸಕ್ಕೆ ಬರಲ್ಲ ಸರ್ ಅಂತ ಕೇಳಿದ್ವಿ. ನೀವು ಆದೇಶ ಮೊದಲೇ ಮುನ್ಸೂಚನೆಯಲ್ಲಿ ಕೊಟ್ಟರೆ ನಾವು ಕಾಲೇಜಲ್ಲಿ ರನ್ ಮಾಡೋಕ್ಕೆ ಸಾಧ್ಯ, ಅಫಿಲಿಯೇಷನ್ ತೊಗೊಳಕ್ಕೆ ಸಾಧ್ಯ. ನಿಮ್ಮ ಆದೇಶಗಳು ಸರಿ ಇಲ್ಲ ಅಂದಾಗ ನಾವು ಹಿಂದೆ ತೆಗಿತೀವಿ ಅಂದಾಗ ಮಾನ್ಯ ಎಲ್ಲಿಂದ ನಮ್ಮ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆದೇಶಗಳು ಹೊರಡಿಸಿದ್ದು ಅಂತ ಪ್ರತಿಯೊಂದು ಕಾಪಿಗಳನ್ನ ಅವರು ನಮ್ಮ ಒಂದು ಕಾಪಿಗೆ ಕೈ ಕೊಟ್ಟರು. ಕೊಟ್ಟಾಗ ಇದರಲ್ಲಿ ಸ್ಪಷ್ಟವಾಗಿ ಓದಿದ್ವಿ, ಯಾವುದು ಆದೇಶ ಇಲ್ಲ ಸರ್, ಇಲ್ಲಿ GST ಅನ್ನೋ ಶಬ್ದನೇ ಇಲ್ಲ ಅಂತ ಹೇಳಿದ್ವಿ ನಾವು. GST ಅನ್ನೋ ಶಬ್ದ ಯಾಕೆ ಬರ್ತದ ಅಂತ ಕೇಳಿದ್ರೆ ಅದಕ್ಕೆ ಕನ್ಸಲ್ಟೇಟೆಡ್ ಅಂತ ಇಂಥ ಒಬ್ಬರು ಪರಿಣಿತರಲ್ಲಿ ಹೋಗಿ ಕೇಳಿದಾಗ GST goods service tax ನಾವು ಕಟ್ಟಬೇಕಾಗ್ತದ ಅಂತ ಹೇಳಿದರು. ನಾವು ಯಾವುದು MRP ರೇಟಲ್ಲಿ ಮಾರಾಟನೇ ಇಲ್ಲ, ನಮ್ಮಲ್ಲಿ ಮಾರಾಟನೇ ಇಲ್ಲ ಅಂದಾಗ ನಾವು ಯಾಕೆ ಕಟ್ಟಬೇಕು ಅನ್ನೋದು ಪ್ರಶ್ನೆ. ಸರ್ ಹೇಳ್ದಂಗೆ ನಾವು ಕಟ್ಟೋ ಅವಶ್ಯಕತೆ ಬರೋದಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಸರ್ ಹೇಳ್ದಂಗೆ 17ರಿಂದ ಕಟ್ಟಬೇಕಂತ. ಇಲ್ಲ ಸರ್, ಯಾವುದು 17 ಇಲ್ಲ, 21ರಿಂದ ನಮ್ಮ ಸರ್ಕಾರ ಸರ್ಕ್ಯುಲರ್ನಲ್ಲಿ ಓದಿದ್ದೀನಿ ನಾನು, 21ರಲ್ಲಿ ಇಲ್ಲ ಇಲ್ಲ ನಾವು ಕಟ್ಟಂಗಿಲ್ಲ ಅಂತೇಳಿ ಮೊನ್ನೆ ಒಂದು ವಾರದ ಕೆಳಗಡೆ ನಾವು ಮತ್ತೆ ಹೋಗಿ ಸಂಬಂಧಪಟ್ಟಂಥ ಆದೇಶ ಯಾವ ಆಫೀಸಿಂದ ಬಂತು ನಾವು ಅಲ್ಲಿ ಹೋಗಿ ನಾವು ಕೇಳಿದ್ವಿ. ಕೇಳಿದಾಗ ಅವ್ರಂದ್ರು, ಇಲ್ಲ ಸರ್ ದಯವಿಟ್ಟು ನಮ್ಗೆ ಅಲ್ಲಿಂದ ಬಂದಿತ್ತು, ಕುಲಪತಿಗಳು ನಮ್ಗೆ ಆದೇಶ ಕೊಟ್ಟಾರ, ನಾವು ಮತ್ತೆ ಪುನಃ ಅದನ್ನು ಹೊರಡಿಸಿ ಹೊರತು ಅದ್ರ ಮುಂದೆ ಏನಿಲ್ಲ ಅಂತೇಳಿ. ಪದೇ ಪದೇ ಒಂದು ಎರಡೆರಡು ವರ್ಷದಿಂದ ನೀವು ಈ ರೀತಿ ತಂದರೆ ನಮಗೆ ಮಾನಸಿಕ ಹಿಂಸೆ ಆಗ್ತದೆ ಹೊರತು ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ ಸರ್. ನಮ್ಮನ್ನ ಮೆಂಟಲಿ ಟಾರ್ಚರ್ ಇಡೋದಿದ್ರೆ ಈ ಉದ್ದೇಶಗಳಿದ್ರೆ ತರ್ರಿ. ಇದು 2021-22 ಒಂದು ಉಪಸಮಿತಿ ಕೂಡ ಮಾಡಿದರು. ಅದರಲ್ಲಿ ಮಾನ್ಯ ಸರ್ ಕೂಡ ಅವರು ಇದ್ದರು. ಡಾಕ್ಟರ್ ಸರ್ ಇದ್ದಾಗ ಸರ್ ಹೇಳ್ದಂಗೆ ನಾವೇನು ಅಫಿಲಿಯೇಷನಲ್ಲಿ FD amount ಇರ್ಬೋದು, ಅವ್ರು ಅಮೌಂಟ್ ಕಟ್ಟಬೇಕಾಗಿದ್ದನ್ನು ಭಾಳ ವಿರೋಧವಾಗಿ ಖಂಡಿಸಿದ್ರು ಅವರು. ಅವ್ರ ಖಂಡನೆಗೆ ಅವತ್ತು ವಾಪಸ್ ತೊಗೊಳ್ಬೇಕಾಗಿತ್ತು. ಆದರೂ ಕೂಡ ಅವರು ಇಲ್ಲ ಇಲ್ಲ ಸರ್ ನಾವು ಅದಕ್ಕೆ ಏನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಪುನಃ ಅದನ್ನು ಎಲ್ಲರಿಗೆ ಒತ್ತಡ ಏರ್ಬಿಟ್ರು. ಇವತ್ತು ಈ ರೀತಿ ನಡೀತಾ ಇದೆ, ಒತ್ತಡ ಏರ್ತಾ ಇದ್ದಾರೆ ವಿನಃ ಅವ್ರು ನಮ್ಮಿಂದ ಯಾವುದು ಕಸ್ಕೊಳಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಪದೇ ಪದೇ ಹೇಳ್ತಾ ಇದ್ರು. ಅವ್ರು ನಾವು ಮಾಡ್ತಾ ಇದ್ರು. GST ಕಟ್ಟೋದಿಲ್ಲ ಅಂತ ಹೇಳಿ ಅವ್ರು ಸ್ಪಷ್ಟನೆ ಪಡಿಸಿದ್ರು ಮೊನ್ನೆ. ನಾವು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ತೊಗೊಂಡೋಗಿ ಅಲ್ಲಿ ಯೂನಿವರ್ಸಿಟಿ ಕೊಟ್ಟಿದ್ದೀವಿ. ನಾವು ಯಾವುದಾದ್ರೂ ಸರ್ವಿಸ್ ತೊಗೊಳ್ತಾ ಇದೀವಿ ಅಂದರೆ ಸರ್ವಿಸಲ್ಲಿ ನೀವೇನು ಟ್ಯಾಕ್ಸ್ ಕೇಳಬೇಕು ಕೇಳ್ಬೋದಿತ್ತು. ಆದರೆ ಸರ್ವಿಸ್ ನಾವು ಎಲ್ಲಿಂದ ಕಲೆಕ್ಟ್ ಮಾಡಲ್ಲ ಸರ್, ನಾವು ಅಮೌಂಟ್ ಕಟ್ತಾ ಇದೀವಿ ಅಂತೇಳಿ ಸ್ಪಷ್ಟನೆ ಪಡಿಸಿದ್ವಿ. ಅವೆಲ್ಲ ಸಂಬಂಧಪಟ್ಟಿದ್ದು ಈ ಆದೇಶ ಪ್ರಕಾರ ಹೋಗಿ ಹೊರತು ನಾವು ಮತ್ತೆ ಅವ್ರಿಗೆ ಏನು ಮತ್ತೆ ಹೆಚ್ಚು ಮಾತಾಡಿಲ್ಲ. ಅವ್ರು ಅಲ್ಲಿಗೆ ಇಲ್ಲ ಸರ್ ಇದನ್ನು ಇಲ್ಲಿಗೆ ಕೈ ಬಿಡ್ತೀವಿ ಅಂತ ಹೇಳಿದಾರೆ. ಆದರೂ ಕೂಡ ಮತ್ತೊಂದು ಸಾರಿ ತಾವೆಲ್ಲರೂ ದೊಡ್ಡವರು ಮತ್ತೊಂದು ಸಾರಿ ಚರ್ಚೆ ಮಾಡಿದ್ರೆ ಆ GST ಹಿಂದಕ್ಕೆ ತೆಗಿಯಕ್ಕೆ ಅವ್ರು ಸಿದ್ಧರಾಗಿದ್ದಾರೆ. ಮಾಡಿದ್ರೆ ಅದು 550 ಬರೋದೇ ಇಲ್ಲ ಸರ್. ಯಾರು ನೋಡಿಲ್ಲ ಮತ್ತೆ ಹೆಂಗೆ ಸರ್ ಅಂತ ಹೇಳ್ತೀರಿ ನೀವು? ಇಲ್ಲ ಸರ್, ಪರ್ ಸ್ಟೂಡೆಂಟು ನಾವೇನು ಮಾಡ್ಬಿಡ್ತೀವಿ ಸರ್, 2550 ಇಂಟು ಅಷ್ಟು ವಿದ್ಯಾರ್ಥಿ ಹಾಕಿ ನಾವು ವಿಶ್ವವಿದ್ಯಾಲಯ ಕಟ್ಬಿಡ್ತೀವಿ. ಕಟ್ಟಿವಲ್ಲ ಸರ್ ನಾವೆಲ್ಲರೂ? ಕಟ್ಟಲಿಲ್ಲ ನೋಡಿ ಸರ್. ಟೋಟಲ್ ಯಾಕೆ ಸರ್ ಮತ್ತೆ ತಪ್ಪಾಗ್ತದೆ ಇಲ್ಲಿ? ದುಡ್ಡು ಎಲ್ಲಿ ಹೋಗ್ತದೆ ಸರ್ ಹಂಗಾದ್ರೆ?
ಕೇಳಿದ್ರೆ ಯಾರು ಕೇಳಕ್ ನಮ್ಗೆ ದುಡ್ಡಿಲ್ಲ. ಯಾಕಂದ್ರೆ ಅರ್ಜೆಂಟ್ ಲಾಸ್ಟ್ ಡೇಟ್ ಮುಗೀತಂದ್ರೆ 10,000 ದಂಡ ಕಟ್ಟಬೇಕು ನಾವು. ಕಾಲೇಜಲ್ಲಿ ನಾವು ಮರ್ಯಾದೆ ಪ್ರಶ್ನೆ ನಮ್ಗೆ ಕಟ್ಟಲೇಬೇಕು, ಕಟ್ಟಲೇಬೇಕು, ಓಡ್ಬೇಕು, ಕಟ್ಟಬೇಕು, ಕಟ್ಟಬೇಕು. ಫಸ್ಟ್ ನಾನು ಕಟ್ಟೀನಿ ಸರ್ ಅಂತೇಳಿ ವಾಟ್ಸಪ್ನಲ್ಲಿ ಹಾಕ್ತಾರೆ. ನಾನು ಫಸ್ಟ್ ಅಷ್ಟೇ. ಆದ್ರೆ ನಾನು ದಡ್ಡತನ ಮೂರ್ಖತನ ಮಾಡಿ ಯಾರಿಗೂ ಗೊತ್ತಾಗಿಲ್ಲ ಇವತ್ತು. ಇನ್ನೊಂದು ಇದ್ರಾಗ ಹೇಳ್ತೀನಿ ಸರ್, ವಿಶೇಷ ಹೇಳ್ತೀನಿ ಸರ್. ಇದ್ರಲ್ಲಿ ಏನು ದುಡ್ಡು ತೊಗೊಂತಾರೆ ಗೊತ್ತಾ ಸರ್? ನಮಗೆ ಇನ್ಸೂರೆನ್ಸ್ ಅಮೌಂಟ್ ತೊಗೊಂತಾ ಇದ್ದಾರೆ ಸರ್ 100 ರೂಪಾಯಿ, 100 rupees per student sir. ಭಾಳ ಕಡಿಮೆ ದುಡ್ಡು, 100 ರೂಪಾಯಿ ಒಂದು ಏನು ಚಾ ಕುಡಿಯಂಗೆ ಟಿಪ್ಸ್ ಕೊಟ್ಟು ಬರ್ತೀವಿ ಅಂತ ಅನ್ಬೋದು ನಾವು, ಅನ್ಬೋದು ಸರ್. 100 ರೂಪಾಯಿ ನಾವು ಕಟ್ಟಿ ನಾನು ದೊಡ್ಡ ವಿಷಯ ಅಲ್ಲ. ಆದರೆ ಇಂಟು ವಿದ್ಯಾರ್ಥಿ ಮಾಡ್ರಿ ಸರ್, 50,000 ಇಂಟು 100 ರೂಪಾಯಿ ಹಾಕ್ರಿ, ಎಷ್ಟಾಯ್ತು ಅಮೌಂಟ್ ಹೇಳ್ರಿ ನೋಡಿ. ಇದು ಪ್ರತಿ ವರ್ಷ ತೆಗಿತಾರೆ ಸರ್ ನಮ್ಮಿಂದ ದುಡ್ಡು. ಒಂದು ವಿದ್ಯಾರ್ಥಿ ಇನ್ಸೂರೆನ್ಸ್ ಕಟ್ಟಿಲ್ಲ, ಅವರು ಯಾವುದು ಸಂಸ್ಥೆ ಜೊತೆಗೆ ಅವ್ರು ಟೈಪ್ ಮಾಡಿಲ್ಲ. ಒಂದು ವಿದ್ಯಾರ್ಥಿ ಮೇಲೆ ನಾವು ಇನ್ಸೂರೆನ್ಸ್ ಕಟ್ಟಿವಿ ಅಂತೇಳಿ ಅವ್ರು ಮನದಟ್ಟವಾಗಿ ಹೇಳಿಲ್ಲ. ಪ್ರಶ್ನೆ ಮಾಡಿದರೆ ಥಾಮಸ್ ಕೇಳ್ತಾನ, ಅವನ್ನ ನೋಟ್ ಮಾಡ್ಕೋರಿ, ಹೊಸ ಅಧಿಕಾರಿ ಬಂದ ತಕ್ಷಣ ನೋಟ್ ಮಾಡ್ತಾನ. ಏ ಅವ್ನ ಕಾಲೇಜ್ ಏನಾಯ್ತು ಎಲ್ಲ ತಿಕ್ಕೊಂಬರಲ್ಲ, ಅವ್ನು ಬಂದ, ಏ ಬೆಳಗ್ಗೆ ಬೆಳಗ್ಗೆ ಬಂದು ನಿಂತು ಬಿಡೋದು ಕಾಲೇಜ್, ಅವ್ನ ಕಾಲೇಜ್ ಹಿಂಗದ. ಇದೇ ಮೀಡಿಯಾದವ್ರು ಏನು ಮಾಡ್ತಾರೆ ಸರ್, ಖಾಲಿ ಕ್ಲಾಸ್ ರೂಮು, ತರಗತಿ ಇರಲಿಲ್ಲ ಅಂದಾಗ ಅವ್ನು ವಿಡಿಯೋ ಮಾಡ್ತಾನೆ ಸರ್. ನಮ್ಮದು ತರಗತಿ ನಡೆಯುವಾಗ ಅವ್ನು ಮಾತಾಡಿಲ್ಲ ಸರ್, ಅವನು ತರಗತಿ ನಡೀತಾ ಇಲ್ಲ, ವಿಡಿಯೋ ಮಾಡ್ದ. ಲೆಕ್ಚರರ್ಸ್ ಇದ್ದಾರ, ಅವ್ರನ್ನ ಪಕ್ಕಕ್ಕೆ ನಿಂದಿರಿಸಿ ಕ್ಲಾಸ್ ರೂಮ್ ಖಾಲಿ ಮಾಡಿ ಅಂತ ತೋರಿಸಿದ ನಾನು. ಅದೇ CC camera footage ಅವತ್ತಿನ ದಿನ ನಾನು ಕೊಡೋದ ಏನಂತ ನಮಗೆ ನೋಟಿಸ್ ಮಾಡ್ತಾರೆ ಕಾಲೇಜಿಗೆ. ಎದಕ್ಕಂದ್ರೆ ಕ್ವಶನ್ ಮಾಡ್ತಾರೆ. ಇದೇ ಕ್ವಶನ್ ಬಹಿರಂಗವಾಗಿ ಮಾಡಿದ್ದೀನಿ ಸರ್ ಅಲ್ಲಿ ವಿಶ್ವವಿದ್ಯಾಲಯದಾಗ ಮಾಡಿದ್ದು. ನಾನು ಮಾಡಿದ ತಪ್ಪಂದ್ರೆ ಎಲ್ಲರ ಎದುರು ನಿಂತು ಸರ್ ನೀವು ಇನ್ಸೂರೆನ್ಸ್ ರೊಕ್ಕ ತೊಗೊಂಡಿದ್ರೆ ಎಲ್ಲಿದಾವ ಅಂತ ಕೇಳಿದ್ದೀನಿ ನಾನು. ಯಾಕಂದ್ರೆ ಒಂದು PG ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಾಗ ಕೆಳಗೆ ಬಿದ್ದಿದ್ರು ಮಧ್ಯರಾತ್ರಿ 11:30ಗೆ ಕಾಲ್ ರೆಕಾರ್ಡ್ ನನ್ನ ಹತ್ರ ಇನ್ನೂ ಹಂಗೆ ತೆಗೆದಿಟ್ಟಿದ್ದೀನಿ. ಆ ಹುಡುಗಿ ಕೆಳಗೆ ಬಿದ್ದಾಗ ಹಾಸ್ಪಿಟಲ್ ತೊಗೊಂಡು ಹೋದಾಗ ಇದೇ VC ಅವರೇ ಕಾಲ್ ಮಾಡಿದ್ರು, ಇದು ನಾನು ಬಹಿರಂಗವಾಗಿ ಎಲ್ಲಿ ತರಬೇಡ, ಹೊರಗೆ ಮುಚ್ಚಾಕ್ಬೇಕಾಗ್ತದ, ಮುಂದೆ ಸಮಸ್ಯೆ ಆಗ್ತದ, ಇದಕ್ಕೆ ಏನು ಮಾಡಬೇಕು ಸರ್, ಇನ್ಸೂರೆನ್ಸ್ ಅಮೌಂಟ್ ಬರ್ಬೇಕು ಸರ್ ಅದು. ಇಲ್ಲ ಸರ್ ನಾವು ಹೆಂಗನ ಮಾಡಿ ಅಡ್ಜಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಇನ್ಸೂರೆನ್ಸ್ ಅಮೌಂಟ್ ಎಲ್ಲೋಯ್ತಂದ್ರೆ ಇಲ್ಲ ನೆಕ್ಸ್ಟ್ ಕರೆದು ಮಾಡ್ತೀವಿ ಅಂದ್ರು, ಅದು ಮಾಡಲೇ ಇಲ್ಲ. ಮತ್ತೆ ಪುನಃ ಅಲ್ಲಿಗೆ ಕ್ಲೋಸ್. ನಮ್ಮ ಕಾಲೇಜಲ್ಲಿ ಇವತ್ತು ಯಾವುದೋ ಒಂದು ಹುಡುಗ ಯಾವುದೋ ಒಂದು ಏರಿಯಾದಲ್ಲಿ ಸತ್ತಿದ್ದಂದ್ರೆ ಇವತ್ತು ಅವ್ರು ಹೌದು ಸರ್ ಗಮನಕ್ಕೆ ಹಿಂಗೆ ಸತ್ತಾನ ಸರ್, ಹಿಂಗೆ ಇನ್ಸೂರೆನ್ಸ್ ಅಮೌಂಟ್ ಕೊಡಬೇಕಲ್ಲ ಅಂತಂದ್ರೆ ಎಲ್ಲ ಸತ್ತಿರ್ತಾರೆ, ಅವ್ರು ಬಿಟ್ಟಿದ್ದು ನಮ್ದೇನು ಇನ್ಸೂರೆನ್ಸೇ ಮಾಡಿಲ್ಲ. ಪ್ರತಿ ವರ್ಷ 5ರಿಂದ 10 ಲಕ್ಷ ರೂಪಾಯಿ ಕಲೆಕ್ಟ್ ಆಗ್ತದೆ ಸರ್ ಅಮೌಂಟ್. ಇದು ದೊಡ್ಡದಾಗಿ ಅಕ್ಯುಮುಲೇಟ್ ಆಗಿದೆ ಇವತ್ತು. ಅದು ದುಡ್ಡು ಯಾರು ಕೇಳ್ತಾ ಇಲ್ಲ. ನಾವು ಪಾಪ್ಯುಲೇಷನ್ಗೆ 26,000 ರೂಪಾಯಿ ಕಟ್ಟಂತ ಹೇಳ್ತಾರೆ ಸರ್ ಅವ್ರು ಇವತ್ತು GST ಒಂದು BA course ನಡೆಸಬೇಕಾದ್ರೆ. ತಪ್ಪು ತಿಳ್ಕೊಬೇಡಿ ಸರ್, ನಾವೆಲ್ಲರೂ ಬುದ್ಧಿವಂತರಿದ್ದೀವಿ, ತಿಳುವಳಿಕೆ ಇದ್ದೀವಿ. 26,000 ರೂಪಾಯಿ GST ಕೇಳ್ತಾರೆ ಸರ್. ಒಂದು ಕಾಲೇಜಲ್ಲಿ ಒಂದು ಕೋರ್ಸ್ ನಡೀತದ ಅಂದ್ರೆ 4 ಕೋರ್ಸ್ ನಡೀತಿರ್ತದ. ಆದ್ರೆ ಅವ್ರು ಏನ್ ಮಾಡ್ತಾರೆ, ಪ್ರತಿ ಸಲ ಬಂದು ಹೋಗ್ತಾ ಇರ್ತಾರೆ, ಹಿಂಗಾಗ್ತದ. ಇದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಸೊ ಈ ರೀತಿ ನಮಗೆ ಸಾಕಷ್ಟಿದೆ. ನಮ್ಮ ಒಂದು ಎಕ್ಸಾಂಪಲ್, ಅವರು ಯಾವುದೇ ರೀತಿ ನಮ್ಮ GST ಹಾಕಿದ್ರು ನಾವು ಅದನ್ನು ಒಪ್ಪಿಲ್ಲ. 2021-22ನೇ ಇಸ್ವಿನಲ್ಲಿ ಅದನ್ನ ಕ್ಲೋಸ್ ಮಾಡಿದ್ವಿ. ಮತ್ತೆ ಪುನಃ ಇವತ್ತು ಮುಲ್ಲರಿಗೆ ತಂದಾರ. ಅದಕ್ಕೆ ಸಂಬಂಧಪಟ್ಟಿದ್ದು ನಾವು ಇವತ್ತು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ. ಅವ್ರ ಜೊತೆ ಚರ್ಚೆನೂ ಆಗಿದೆ, ಒಂದು ಮಾತುಕತೆ ಸುತ್ತತೆ ಆಗಿದೆ. ಇಲ್ಲ ಸರ್, ದುಡ್ಡು ಕಟ್ಟೋದು ಬೇಡ ಅಂತ ಹೇಳಿದಾರೆ, ಅವ್ರು ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಒಂದು ಸರ್ಕ್ಯುಲರ್ ಅಲ್ಲಿ ಇನ್ನೂ ಬಂದಿಲ್ಲ ಸರ್, ನಾವು ಹಾಕಿದೀವಿ ಮಾಡ್ತದೆ, ಇಲ್ಲಾಂದ್ರೆ ನಾವು ಹೈಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳಿದೀವಿ. ಇಷ್ಟೊಂದು ಹೇಳಿ ಅವ್ರಿಗೆ ಅಲ್ಲಿಗೆ ಮುಚ್ಚಾಕಿದ್ದಾರೆ ಅದನ್ನ. ಮತ್ತೆ ಇನ್ನು ಯಾವುದೇ ರೀತಿಯಲ್ಲಿ ಯಾವುದು ನಾವು ಕಟ್ಟಿಲ್ಲ. ದಯವಿಟ್ಟು ಎಲ್ಲ ಕಾಲೇಜವ್ರಿಗೆ ದಯವಿಟ್ಟು ಹೇಳ್ರಿ ಸರ್, GST ನಮ್ದು ಎಷ್ಟು ಬರ್ತದೆ ಅಂತ ಹೇಳಿ ಹೋಗಿ ಫಸ್ಟ್ ಯಾರು ಕಟ್ಟಬೇಡ್ರಿ. ಅದನ್ನೇ ಎಕ್ಸಾಂಪಲ್ ಇಟ್ಕೊಂಡು ಎಲ್ಲರಿಗೂ ತೋರಿಸ್ತಾ ಇದ್ದೇವೆ.
ತಾರನಾಥ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಪಾರಸಮಲ್ ಸುಖಾಣಿ ಮಾತನಾಡಿ, ಇತ್ತೀಚೆಗೆ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರಿನ ಕುಲಸಚಿವರು ತನ್ನ ಅಧೀನದಲ್ಲಿ ಬರುವ ಎಲ್ಲಾ ಕಾಲೇಜುಗಳಿಗೆ 2021-22ನೇ ಸಾಲಿನಿಂದ ಹಿಡಿದು ಇಲ್ಲಿಯವರೆಗೆ ಸಂಯೋಜನಾ ಶುಲ್ಕದ ಮೇಲೆ ಜಿಎಸ್ಟಿ ಮೊತ್ತವನ್ನು ಪಾವತಿಸುವಂತೆ, ಅಲ್ಲದೆ 15 ದಿನಗಳ ಕಾಲಾವಕಾಶವನ್ನು ನೀಡಿ ಆದೇಶವನ್ನು ಹೊರಡಿಸಿರುವುದನ್ನು ನಾವು ವಿರೋಧಿಸಿ ಯಾವುದೇ ಕಾರಣಕ್ಕೂ ಜಿಎಸ್ಟಿಯನ್ನು ಭರಿಸುವುದಿಲ್ಲ ಎಂದರು. ಕಳೆದ ದಿನ ಹುಬ್ಬಳ್ಳಿ ವಿಭಾಗದ ಕೇಂದ್ರ ತೆರಿಗೆ ಅಧೀಕ್ಷಕರು ಫೋನ್ ಇನ್ ಕಾರ್ಯಕ್ರಮದಲ್ಲಿ ಯಾವುದೇ ಕಾರಣಕ್ಕೂ ಶಿಕ್ಷಣ ಕ್ಷೇತ್ರಕ್ಕೆ ಜಿಎಸ್ಟಿ ವಿಧಿಸುವುದಿಲ್ಲ ಎಂದು ತಿಳಿಸಿದ್ದರು. ಆದರೆ ಬಳ್ಳಾರಿ ವಿಭಾಗದ ಅಧೀಕ್ಷಕರು ನೋಟಿಸ್ ಹೊರಡಿಸುವುದು ಜನರಲ್ಲಿ ಗೊಂದಲ ಮೂಡಿಸುವಂತಿದೆ. ಕೂಡಲೇ ಆ ಆದೇಶವನ್ನು ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು. ಅಲ್ಲದೆ ಇಂದಿನ ಸಭೆಯ ಮೂಲಕ ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಜಿಎಸ್ಟಿಯನ್ನು ಭರಿಸುವುದಿಲ್ಲ. ಸರ್ಕಾರ ತಮ್ಮ ಮಟ್ಟದಲ್ಲಿರುವ ಗೊಂದಲವನ್ನು ಮೊದಲು ಬಗೆಹರಿಸಿಕೊಳ್ಳಲಿ. ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ರಾಯಚೂರು ವ್ಯಾಪ್ತಿಯಲ್ಲಿ ಬರುವ ಎರಡು ಜಿಲ್ಲೆಗಳು ಮಹತ್ವಾಕಾಂಕ್ಷೆ ಜಿಲ್ಲೆಯಾಗಿದ್ದು, ಬೆಳೆಯುತ್ತಿರುವ ಜಿಲ್ಲೆಯಲ್ಲಿನ ಶಿಕ್ಷಣ ಸಂಸ್ಥೆಗಳ ಮೇಲೆ ಈ ರೀತಿ ಜಿಎಸ್ಟಿ ವಿಧಿಸಿರುವುದು ಶಿಕ್ಷಣ ಕ್ಷೇತ್ರದ ಮೇಲೆ ದೊಡ್ಡ ಪೆಟ್ಟಾಗಿದೆ ಎಂದು ಆದೇಶದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರವು ಜಿಎಸ್ಟಿ ವ್ಯಾಪ್ತಿಯಿಂದ ಹೊರಗೆ ಇರಬೇಕು. ಆದರೆ ಬಳ್ಳಾರಿ ವಿಭಾಗದ ಕೇಂದ್ರ ತೆರಿಗೆ ಮುಖ್ಯ ಅಧೀಕ್ಷಕರು ರಾಯಚೂರು ವಿಶ್ವವಿದ್ಯಾಲಯಕ್ಕೆ 2021ರಿಂದ 24ನೇ ಸಾಲಿನವರೆಗೆ ಸಂಯೋಜಿತ ಶುಲ್ಕ, ಅದರ ಮೇಲೆ 18ರಷ್ಟು ತೆರಿಗೆ ಹಾಗೂ ಬಾಕಿ ಬಡ್ಡಿಯನ್ನು ಸಂದಾಯವನ್ನು ಮಾಡುವಂತೆ ನೋಟಿಸ್ ಹೊರಡಿಸಿದ್ದು, ಅದರ ಆಧಾರದ ಮೇಲೆ ವಿಶ್ವವಿದ್ಯಾಲಯದವರು ಎಲ್ಲಾ ತನ್ನ ವ್ಯಾಪ್ತಿಯ ಎಲ್ಲಾ ಕಾಲೇಜುಗಳಿಗೆ ಜಿಎಸ್ಟಿ ಭರಿಸುವಂತೆ ಆದೇಶ ಹೊರಡಿಸಿದೆ. ಕೇವಲ ತಾರನಾಥ ಶಿಕ್ಷಣ ಸಂಸ್ಥೆ ಒಂದರಲ್ಲೇ 5 ಲಕ್ಷ ಹಣವನ್ನು ತಕ್ಷಣವೇ ಭರಿಸಬೇಕೆಂದು ತಿಳಿಸಿದ್ದು, ಸಣ್ಣ ಪುಟ್ಟ ಕಾಲೇಜುಗಳು ಜಿಎಸ್ಟಿ ಹಾಗೂ ಅದರ ಬಡ್ಡಿಯನ್ನು ಎಲ್ಲಿಂದ ಭರಿಸಬೇಕು? ಸರ್ಕಾರವು ಕೇವಲ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿ ಅದಕ್ಕೆ ಮಹನೀಯರ ಹೆಸರುಗಳನ್ನು ಇಟ್ಟರೆ ಮಾತ್ರ ಸಾಲದು, ಅದಕ್ಕೆ ಸೂಕ್ತ ಅನುದಾನವನ್ನು ನೀಡಬೇಕು. ಇಲ್ಲವಾದಲ್ಲಿ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. ಕೂಡಲೇ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯಕ್ಕೆ 50 ಕೋಟಿ ಅನುದಾನವನ್ನು ನೀಡಬೇಕು ಎಂದರು.
GST ಗೊಂದಲ. ಬಳ್ಳಾರಿ ರೇಂಜ್ ಅವರು ಒಂದು ನೋಟಿಸ್ ಕೊಟ್ಟಿದ್ದಾರೆ ಯೂನಿವರ್ಸಿಟಿಗೆ. ನೀವು ನಿಮ್ಮ ಅಫಿಲಿಯೇಷನ್.
ಫೀಸ್ ಚಾರ್ಜ್ ಮೇಲೆ ಇಷ್ಟು GST ಕಟ್ಟಬೇಕು, 18%, ಮತ್ತು ಪೆನಲ್ ಇಂಟ್ರೆಸ್ಟ್, ಪೆನಾಲ್ಟಿ, ಇವು ಮೂರು ಅದರ ಮೇಲೆ ಹಾಕಿದ್ದಾರೆ ಅವರು. ಇಷ್ಟೊಂದು ಕಟ್ಟಕ್ಕೆ ಸಾಧ್ಯನೇ ಇಲ್ಲ ನಾವು. ಮತ್ತು ಇದು 2017ಲಿಂದ ಹಾಕಿದ್ದಾರೆ ನಮ್ಮ ಮೇಲೆ. All of a sudden 2017, ಆಮೇಲೆ 22, 22, 20, 25. ನಮಗೆ ಗುರ್ತು ಮಾಡಿದ್ದು ಒಂದು ತಿಂಗಳ ಹಿಂದೆನೇ. ಈಗ ರೊಕ್ಕ ತಂದು ಎಲ್ಲಿಂದ ಕೊಡಬೇಕು? ಸಣ್ಣ ಪುಟ್ಟ ಕಾಲೇಜುಗಳು ಇರ್ತಾವ, ಅವು ಎಲ್ಲಿಂದ ತಂದು ಕೊಡ್ತಾರ? ಇದು ಶಿಕ್ಷಣ ಮೇಲೆ GST ಇರಲೇಬಾರ್ದಂತ ನಮ್ಮದು ಅನಿಸಿಕೆ. ನಾವು GST council ಹತ್ರ ಹೋಗ್ತಿದ್ದೀವಿ, ಗೌರ್ಮೆಂಟಿಗೆಲ್ಲ ರೆಪ್ರೆಸೆಂಟೇಷನ್ ಮಾಡ್ತೀವಿ. ಇದರ ಜೊತೆ ಇದರ ಸಲುವಾಗಿ ನಾವು ಎಲ್ಲ ಶಿಕ್ಷಣ ಸಂಸ್ಥೆಯವರು ಒಂದಾಗಿ ಒಂದೇ ಡೆಸಿಷನ್ ತಗೊಂಡಿವಿ, GST ಕಟ್ಟಲೇಬಾರ್ದು. ಕಮ್ what May, ಯೂನಿವರ್ಸಿಟಿಯವ್ರು ಏನು ಮಾಡ್ತಾರೋ ಮಾಡಲಿ. ಇದನ್ನ ಒಂದು ಅಫಿಲಿಯೇಷನ್ ಅಮೌಂಟ್, ಅಫಿಲಿಯೇಷನ್ ಸಲುವಾಗಿ ಅವರು ಡೆಪಾಸಿಟ್ ಕೇಳ್ತಾರೆ ನಮಗೆ. ಆ ಡೆಪಾಸಿಟ್ಟು ನಾವು ಯೂನಿವರ್ಸಿಟಿ ಹೆಸರಿನಿಂದ ಕಟ್ಟಬೇಕು. ಗುಲ್ಬರ್ಗ ಯೂನಿವರ್ಸಿಟಿ ಇದ್ದಾಗ ಹಂಗಿದ್ದಿಲ್ಲ. ಗುಲ್ಬರ್ಗ ಯೂನಿವರ್ಸಿಟಿ ನಾವು ನಮ್ಮ ಅವ್ರ ಜೊತೆಗೆ ಇಬ್ಬರ ಜೊತೆಗೆ ಒಂದು ಫಿಕ್ಸ್ ಡೆಪಾಸಿಟ್ ರೆಸಿಪ್ಟ್ ಕೊಡ್ತಿದ್ವಿ. ಅದರ ಮೇಲೆ ಇಂಟ್ರೆಸ್ಟ್ ಬಂದಿದ್ದು ನಮಗೆ ಬರ್ತಿತ್ತು. ಈಗ ಅಮೌಂಟ್ ಆ ಕಡೆ, ಇಂಟ್ರೆಸ್ಟನ್ನು ಅವರಿಗೆ, ನಮ್ಗೆ ಇಂಟ್ರೆಸ್ಟ್ ಸಹಿತ ಕೊಡೋಂಗಿಲ್ಲ. ಆ ಅಮೌಂಟ್ ಯಾವ ಖಾತೆಗೆ ಹೋಗ್ತದ ದೇವ್ರಿಗೆ ಗುರುತು. ಯೂನಿವರ್ಸಿಟಿ ಅವರು ಈ ಫಂಡ್ ತಗೊಂಡು ಯೂನಿವರ್ಸಿಟಿ ನಡ್ಸೋಕೆ ಸಾಧ್ಯನೇ ಇಲ್ಲ. Government should provide them funds to run the university. ಈ ಅಫಿಲಿಯೇಷನ್ ಫೀಸ್ಲಿಂದ ಅದರಲ್ಲಿಂದ ಯೂನಿವರ್ಸಿಟಿ ರನ್ ಮಾಡೋಕೆ ಸಾಧ್ಯನಾ? ಗೌರ್ಮೆಂಟ್ ದೊಡ್ಡ ಹೆಸರಿಟ್ಬಿಟ್ಟದಲ್ಲ, ಮಹರ್ಷಿ ವಾಲ್ಮೀಕಿ ಅಂತ ಹೆಸರಿಟ್ಟಿದ್ದಾರೆ, ಆದರೆ ಫಂಡ್ ಏನೂ ಕೊಟ್ಟಿಲ್ಲ. ಫಂಡ್ ಕೊಡಲಾರ್ದೆ ಯಾವ ಯೂನಿವರ್ಸಿಟಿ ಡೆವಲಪ್ ಆಗಂಗಿಲ್ಲ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಅವರು 50 ಕೋಟಿ ಇಮಿಡಿಯೇಟ್ಲಿ ಯೂನಿವರ್ಸಿಟಿಗೆ ಬಿಡುಗಡೆ ಮಾಡಬೇಕು. ಮತ್ತು ಏನಾದರೂ ಇದ್ದರೆ ತಾವು ಕೇಳಬಹುದು.
5 ನಿಮಿಷ ಕೊಟ್ಟರೆ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್ ಅದು.
ತಾವು ಏನು?
ಈ ಸಂದರ್ಭದಲ್ಲಿ ಟ್ಯಾಗೋರ ಶಿಕ್ಷಣ ಸಂಸ್ಥೆಯ ಬಸವರಾಜ ದರೂರು, ನಂದಿನಿ ಶಿಕ್ಷಣ ಸಂಸ್ಥೆಯ ಮಹಲಿಂಗಪ್ಪ, ತಾರಾನಾಥ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಅಂಬಾಪತಿ ಪಾಟೀಲ್, ಪವನ್ ಸುಖಾಣಿ, ವೇದಾಂತ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ರಾಕೇಶ್ ರಾಜಲಬಂಡಿ ಸೇರಿದಂತೆ ವಿವಿಧ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯರು, ಮುಖ್ಯಸ್ಥರು ಉಪಸ್ಥಿತರಿದ್ದರು.